ಹಲೋ, ನಮಸ್ತೆ.
ಹಲೋ,
ನಮಸ್ತೆ ಸರ್, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನಮ್ಮ ಮಗನ ಬಗ್ಗೆ ಸ್ವಲ್ಪ ತಿಳ್ಕೊಬೇಕಾಗಿತ್ತು ಮೇಡಮ್ ಅವರೇ.
ನಿಮ್ಮ ಮಗನ ಹುಟ್ಟಿದ ದಿನಾಂಕ ಮತ್ತು ಸಮಯವನ್ನ ತಿಳಿಸಿ.
ಹುಟ್ಟಿದ ದಿನಾಂಕ 27-11-2006, ರಾತ್ರಿ 11:45 ಮೇಡಮ್ ಅವರೇ.
ಸಮಯ ರಾತ್ರಿ 11:45. ಎಲ್ಲಿ ಹುಟ್ಟಿದ್ದು?
ಅದು ರಂಗೇನಹಳ್ಳಿ ಅಂತ, ತರೀಕೆರೆ ತಾಲೂಕು ಬರುತ್ತೆ, ಚಿಕ್ಕಮಗಳೂರು ಜಿಲ್ಲೆ ಬರುತ್ತೆ.
ಓಕೆ, ಗುರೂಜಿ ಇದ್ದಾರೆ, ಮಾತಾಡಿ.
ನಮಸ್ಕಾರ.
ನಮಸ್ಕಾರ ಗುರೂಜಿಯವರೇ.
27 ನವೆಂಬರ್ 2006 ನಿಮ್ಮ ಮಗನ ಜಾತಕದಲ್ಲಿ ಕುಂಭರಾಶಿ ಬರ್ತಾ ಇದೆ. ಕುಂಭರಾಶಿಯಲ್ಲಿ ಧನಿಷ್ಠಾ ನಕ್ಷತ್ರ ಅಂತ ಬರ್ತಾ ಇದೆ.
ಹಾಂ
2025 ನವೆಂಬರ್ಗೆ ರಾಹು ದಶ ಮುಗಿತಾ ಇದೆ. ಒಂದು ದಶ ಮುಗಿದು ಇನ್ನೊಂದು ದಶ ಪ್ರಾರಂಭವಾಗ್ತಾ ಇದೆ.
ಹಾಂ.
ಎಜುಕೇಷನ್ ಕಾಂಬಿನೇಷನ್ನಲ್ಲೂ ಒಂದು ಥರ ಇದೆ, ಗುರುವಿನ ಕಾಂಬಿನೇಷನ್ ಒಂದು ಥರ ಇದೆ. ಏನು ತೊಗೊಂಡಿದ್ದಾರೆ, ಸೆಲೆಕ್ಟ್ ಮಾಡಿದ್ದಾರೆ?
ಅವರು ಈಗ ಸ್ಪೋರ್ಟ್ಸ್ ಕೋಟಾದಲ್ಲಿ ಈಗ ಮಾಡಿದ್ರು ಫಸ್ಟ್ PU, second PU. ಈಗ ಶಿವಮೊಗ್ಗದಲ್ಲಿ DS ಕಾಲೇಜಲ್ಲಿ ಡಿಗ್ರಿಗೆ ಈ ಸಲ ಫಸ್ಟ್ ಇಯರ್ ಸೇರಿಸಿದ್ವಿ ಗುರೂಜಿಯವರೇ.
ಅಲ್ಲ, ಏನು ತೊಗೊಂಡಿದ್ದಾರೆ? ಡಿಗ್ರಿ ಅಂದರೆ ಎಷ್ಟೊಂದು ಇದೆಯಲ್ಲ ಸರ್, ಯಾವ ಲೈನ್?
Commerce commerce commerce.
Commerce ಮಾಡಿ ಮುಂದೆ ಹೋಗೋ ಬದಲು ನನ್ನ ಸಜೆಷನ್ CA ಮಾಡಿದ್ರೆ ಒಳ್ಳೆಯದು, ಅಥವಾ ಲಾ.
ಯಾವುದು ಗುರುಜಿ?
CA ಅಥವಾ ಲಾ, LLB.
CA ಅಥವಾ ಲಾ? ಹಾಂ,
ಹೌದು, CA chartered ಅಕೌಂಟೆಂಟ್ಗಾರು ಹೋಗ್ಬೋದು ಅಥವಾ LLBಗಾರು ಹೋಗ್ಬೋದು.
ಚಾರ್ಟರ್ಡ್ ಅಕೌಂಟೆಂಟ್. ಮತ್ತೆ
ಅವ್ರಿಗೆ LLB ಇಷ್ಟ ಆಗೋ ಸಾಧ್ಯತೆ ಜಾಸ್ತಿ ಇದೆ ನನ್ನ ಅನುಭವದಲ್ಲಿ. ಮತ್ತು 12ನೇ ಮನೆ ಬಂದಾಗ
ಹಾಂ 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 ಹಾಂ
ಪ್ಲಸ್ ಮೂರನೇ ಮನೆ ವಾಕ್ಚಾತುರ್ಯನೂ ಬರುತ್ತೆ. ಮೂರನೇ ಮನೆ 3 2 11 ವಾಕ್ಚಾತುರ್ಯ ಅಂತ ಬರುತ್ತೆ.
ಹಾಂ
ಲಾ ಅಲ್ಲಿ ಹೋದರೆ ಕಾರ್ಪೊರೇಟ್ ಲೆವೆಲಲ್ಲಿ ಒಳ್ಳೆ ಪೊಸಿಷನ್ಗೆ ಹೋಗ್ತಾರೆ.
ಹಾಂ ಹಾಂ
ಯಾಕೆಂದರೆ ಮುಂದೆ ಗುರುದಶ ಬರುತ್ತೆ. ಗುರುದಶದಲ್ಲಿ ತುಂಬ ಚೆನ್ನಾಗಿ ಓದ್ತಾರೆ, ಹೆಚ್ಚಿನ ಒಂದು ಅಧ್ಯಯನ ಮಾಡ್ತಾರೆ.
ಹಾಂ
ಒಂದು CA ಮಾಡಲಿ, ಇಲ್ಲ ಅಂದರೆ ಲಾ ಮಾಡಲಿ.
ಹಾಂ
ಎರಡು ಆಪ್ಷನ್ಸ್ ಇದೆ. ಅವೆರಡು ಆಪ್ಷನ್ಸಲ್ಲಿ ಒಂದು ತೊಗೊಳ್ಬೋದು. ಯಾಕಂದರೆ ಕಾಮರ್ಸ್ ಎಂಟ್ರಾಗಿದ್ದಾರೆ. ಕಾಮರ್ಸ್ ಎಂಟ್ರಾದಾಗ MBA ಎಲ್ಲ ನನ್ನ ಸಜೆಷನ್ ಬೇಡ ಅಂತ. MBAಗೆ ಅವರು ಕಾಮರ್ಸ್ ಹೋಗಿ ಅಕೌಂಟ್ಸ್ ಮಾಡ್ತಕ್ಕಂಥ ಕಾಂಬಿನೇಷನ್ ಸ್ವಲ್ಪ ಸ್ಟ್ರಾಂಗ್ ಆಗಿಲ್ಲ. ಯಾವಾಗ 12ನೇ ಮನೆ ಮತ್ತು ಮೂರನೇ ಮನೆ ಬರುತ್ತೆ, ಮೂರನೇ ಮನೆ ವಾಕ್ಚಾತುರ್ಯ ಬರುತ್ತೆ, 12ನೇ ಮನೆ deep studies of commerce in chartered accountant, cost accounts ಅಂತ ಕರಿತೀವಿ, ಅಥವಾ ಲಾ ಅಂತ ಕರಿತೀವಿ.
ಹ್ಞೂ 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 ಹ್ಞೂ.
ಲಾ ಹಾಕಿ ಒಳ್ಳೆಯದಾಗಲಿ.
ಅಲ್ಲ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಓಕೆ ಗುರುಜಿ, ಈಗ ಸಮಯ ಮುಗಿತಾ ಬರ್ತಾ ಇದೆ. ಸೊ ಸಮಯ
ನೋಡಿ, ಈ ರೀತಿ ಡಿಸಿಷನ್ ತೊಗೊಳಕ್ಕಾಗದೇ ಇದ್ದಾಗ ಪ್ಲಾನೆಟರಿ ಪೊಸಿಷನ್ಸ್ ಹೆಲ್ಪ್ ಮಾಡ್ತವೆ.
ಓಕೆ.
ಯಾಕೆಂದರೆ ಅಲ್ಲಿ 12 ಬಂತು ಅಂತಂದರೆ ಅಲ್ಲಿ ಈಗ ತುಂಬ ಜನ ಏನು ಮಾಡ್ತಾರೆ, ಕಾಮರ್ಸ್ ಆಗಿದ ತಕ್ಷಣ MBA ಮಾಡ್ಬಿಡೋಣ ಅಂತ ಹೇಳ್ಬಿಡ್ತಾರೆ, ಅಥವಾ MCom ಮಾಡ್ಬೋದಾ ಅಂತ ಹೇಳ್ತಾರೆ. ಕಾಮರ್ಸ್ ಲೈನ್ ಅಷ್ಟು ಸ್ಟ್ರಾಂಗಾಗಿ ಹೋಗೋಕ್ಕಾಗಲ್ಲ 12 ಬಂದಾಗ. ಬಟ್ ಕಾಮರ್ಸ್ ರಿಲೇಟೆಡಲ್ಲೇ ನಾವು ಒಂದು ಶಿಫ್ಟ್ ತೊಗೋಬೇಕು ಅಂತಂದರೆ CA chartered ಅಕೌಂಟೆಂಟ್ಗೆ ಅವ್ರಿಗೆ ವೆರಿ ಈಸಿ ಆಗುತ್ತೆ. ಒಂದು ಚಾರ್ಟೆಡ್ ಅಕೌಂಟೆಂಟ್ ಅಂದರೆ ಒಳ್ಳೆ ಹೆಸರು, ಕಾಮರ್ಸ್ಗಿನ ಒಳ್ಳೆ ಹೆಸರು ಇರ್ತಕ್ಕಂಥದ್ದು.
ಹೌದು,
ಅಥವಾ ಲಾ ಹೋಗ್ಬೋದು, ಲಾಯರ್ ಆಗಿ ಒಂದು ಇದಾಗಿ ಒಂದು ಒಳ್ಳೆ ಪೊಸಿಷನ್ಗೆ ಹೋಗಿ ಒಂದು ಗ್ರೇಟ್ ಲಾಯರ್ ವಾದ ಮಾಡ್ತಕ್ಕಂಥದ್ದು. ಯಾಕಂದರೆ ಮೂರನೇ ಮನೆ ವಾದದ ಮನೆ ಅಂತ ಬರುತ್ತೆ.
ಸೊ ಡೆಫಿನೆಟ್ಲಿ ಅದರಲ್ಲಿ ಸಕ್ಸಸ್ ಆಗೇ ಆಗ್ತಾರೆ. ಸೊ ಅಸ್ಟ್ರಾಲಜಿ ಕಲೀರಿ. ಇನ್ನೊಂದು ದಿವಸ ಇದೆ, ಇವತ್ತಲ್ಲ ನಾಳೆ ಬೆಳಿಗ್ಗೆ ಕ್ಲಾಸ್ ಸ್ಟಾರ್ಟ್ ಆಗ್ತಾಯಿದೆ. ನಾಳೆ ಸಂಜೆ 7:30ಗೆ ಇನ್ನೊಂದು ಕ್ಲಾಸ್ ಇದೆ. ಅದೃಷ್ಟ ತಗೊಳ್ಬೇಕಾ, ಪ್ಲ್ಯಾನ್ ಮಾಡಿ. ನಿಮಗೇನಾದ್ರು ಪ್ರಚೋದನೆ ಮಾಡ್ತಾ ಇದೆಯಾ ಗ್ರಹಗಳು ಗೊತ್ತಿಲ್ಲ. ನಾನು ಆಲ್ರೆಡಿ ಹೇಳ್ದಂಗೆ ಗ್ರಹಗಳ ಮೈಂಡಲ್ಲಿ ಸ್ವಲ್ಪ ಅದನ್ನು ಹಿಂದೇಟಾಗ್ತಾ ಇರುತ್ತೆ. ನಿಮ್ಮ ಆತ್ಮಸ್ಥೈರ್ಯದಿಂದ ಆದರೂ ಸೇರಿ ನಿಮ್ಮ ಜೀವನದ ಪರಿಹಾರವನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ಬೋದು. ನಾನು ಯಾವಾಗಲೂ ಕೂಡ ಗ್ಯಾರಂಟಿ ಕೊಡಲ್ಲ. ಗ್ಯಾರಂಟಿ ನ್ಯೂಸಲ್ಲಿ ನಾನು ಗ್ಯಾರಂಟಿ ಕೊಡಲ್ಲ ಅಸ್ಟ್ರಾಲಜಿ ಮೇಲೆ. ಆದರೆ ನನ್ನ ಸಬ್ಜೆಕ್ಟ್ ಮೇಲೆ ಗ್ಯಾರಂಟಿ ಇರ್ತದೆ. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ಓಕೆ, ಧನ್ಯವಾದಗಳು ಗುರುಜಿ, ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ಇದ್ದು ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದಕ್ಕಾಗಿ. ವೀಕ್ಷಕರೇ, ನೀವು ಕೂಡ ಈ ಒಂದು ಕಾರ್ಯಕ್ರಮವನ್ನು ನೋಡ್ತಾ ಇದ್ದರೆ, ನೀವು ಕೂಡ ಜ್ಯೋತಿಷ್ಯವನ್ನು ಕಲಿಬೇಕು ಅಂತ ಹೇಳಿ ಆಸೆಯನ್ನು ಇಟ್ಕೊಂಡಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಆ ನಂಬರ್ಗೆ ಕರೆ ಮಾಡಿ ನೀವು ಕೂಡ ಜ್ಯೋತಿಷ್ಯವನ್ನು ಕಲಿಬಹುದು ಅಂತ ಹೇಳ್ತಾ ಈಗಾಗಲೇ ಕಲ್ತಿರುವಂತಹ ವಿದ್ಯಾರ್ಥಿಗಳು ಕೂಡ ಮಾತನಾಡಿದ್ದಾರೆ, ಏನು ಹೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ. ಇದಾಗಿದೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೊದಲನೇದಾಗಿ ನಮ್ಮ Dinesh Guruji ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ. ನಾನು 92 ಬ್ಯಾಚಿಂದ ಬಂದಿರೋದು. ನನ್ನ ವೇದಿಕ್ ಕಂಪ್ಲೀಟ್ ಆಗಿದೆ. ವೇದಿಕ್ PGD ಇವಾಗ ಕಂಪ್ಲೀಟ್ ಆಗಿದೆ. ಸರ್ಟಿಫಿಕೇಟ್ ತಗೊಳ್ಳೋದಕ್ಕೋಸ್ಕರ ಬಂದಿದ್ದೀನಿ. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ ನಮ್ಮ Dinesh Gurujiಯಿಂದ ಮಾತು ಇಲ್ಲಿ ನಕ್ಷತ್ರ ನಾಡಿನಲ್ಲಿ ಸೇರ್ಕೊಂಡ ಮೇಲೇ ಗೊತ್ತಾಗಿರೋದು. ಗುರುಗಳು ಭಕ್ತಿ ಏನಿರುತ್ತೆ ಏನಿಲ್ಲ. ಮೊದಲೆಲ್ಲ ನಮ್ಮ ಕಾಲೇಜಲ್ಲಿ ಎಲ್ಲ ಹೋಗ್ತಾ ಇದ್ದೆ, ಅದರಲ್ಲೆಲ್ಲ ಅಷ್ಟೊಂದು ಗುರುಗಳ ಮೇಲೆ ಭಕ್ತಿನೇ ಬಂದಿರಲಿಲ್ಲ. ಆದರೆ ಇಲ್ಲಿ ನಕ್ಷತ್ರ ನಾಡಿ ಸೇರ್ಕೊಂಡಿದ್ದು ಬಂದ ಮೇಲೆ ಗುರು ಅಂದರೆ ಏನು ಅಂತ ಗೊತ್ತಾಗಿದೆ. ಲೈಫ್ನಲ್ಲಿ ಖುಷಿಯಾಗಿರಬೇಕು, ಸಂತೋಷವಾಗಿರಬೇಕು, ನೆಮ್ಮದಿಯಾಗಿರಬೇಕು ಅಂತ ಎಲ್ಲರೂ ಇಷ್ಟಪಡುತ್ತಾರೆ. ಆದರೆ ಯಾರಿಗೂ ಕೂಡ ಆಗೋದಿಲ್ಲ. ಯಾಕಂದರೆ ಪ್ರತಿಯೊಂದು ಘಟ್ಟದಲ್ಲೂ ಪ್ರಾಬ್ಲಮ್ ಬಂದೇ ಬರುತ್ತೆ. ಒಂದು ಫಸ್ಟ್ ಘಟ್ಟ ಬರೋದೇ ಎಜುಕೇಷನ್. ಎಜುಕೇಷನ್ ಚೆನ್ನಾಗಾದರೆ ಮುಂದೆ ಕೆರಿಯರಲ್ಲಿ ಚೆನ್ನಾಗಿರೋದಿಲ್ಲ. ಕೆರಿಯರ್ ಚೆನ್ನಾಗಾದರೆ ಮುಂದೆ ಮದುವೆ ಜೀವನ ಹೇಗಿರುತ್ತೆ ಅಂತ ಟೆನ್ಷನ್ ಇರುತ್ತೆ. ಮದುವೆ ಜೀವನ ಚೆನ್ನಾಗಾದ್ರೂ ಕೂಡ ಮಕ್ಕಳ ಬಗ್ಗೆ ಟೆನ್ಷನ್ ಇರುತ್ತೆ. ಮಕ್ಕಳು ಚೆನ್ನಾಗಿದ್ರು ಕೂಡ ಹೆಲ್ತಲ್ಲಿ ಪ್ರಾಬ್ಲಮ್ ಬರುತ್ತೆ. ಇವೆಲ್ಲ ರೀತಿಯಲ್ಲೂ ಚೆನ್ನಾಗಿರಬೇಕು ಅಂದರೆ ನಕ್ಷತ್ರ ನಾಡಿಯಲ್ಲಿ ಸೇರ್ಕೊಳ್ಳೇಬೇಕು. ಪ್ರತಿಯೊಬ್ಬರು ಕಲೀಲೇಬೇಕು ಅಂತ ಹೇಳಲು ಇಷ್ಟಪಡುತ್ತೇನೆ. ಯಾಕಂದರೆ ಲೈಫಲ್ಲಿ ಇಲ್ಲಿ ಕಲ್ತ್ರೆ ಎಲ್ಲರೂ ಖುಷಿಯಾಗಿರ್ತೀರ ಅಷ್ಟೇ. ಧನ್ಯವಾದಗಳು.